ವಿದ್ಯುತ್ ಸಮಸ್ಯೆ ಬಗೆಹರಿಸಲು ಜೆಸ್ಕಾಂ ಇಲಾಖೆ ಎಸ್ಇಯವರಿಗೆ ಮನವಿ ಪತ್ರ ಸಲ್ಲಿಕೆ. ಜೆಸ್ಕಾಂ ನಿರ್ಲಕ್ಷ್ಯ, ರೈತರ ಗೋಳು ಕೇಳುವರು ಯಾರು? ಹುಲಸೂರು ತಾಲೂಕು ಕೇಂದ್ರವಾಗಿ ದಶಕ ಕಳೆದರೂ ಸಹ ಜೆಸ್ಕಾಂ ಇಲಾಖೆ ನಿರ್ಲಕ್ಷ್ಯದಿಂದ ಸಮರ್ಪಕ ಲೈನ್ ಮ್ಯಾನಿಲ್ಲದೆ ರೈತರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಆದಷ್ಟು ಬೇಗನೆ 12 ಲೈನ್ ಮ್ಯಾನ್ ಸೇವೆ ಸಲ್ಲಿಸಬೇಕು, ಇಲಾಖೆ ಉಪ ವಿಭಾಗ ಕಚೇರಿ ಪ್ರಾರಂಭ ಮಾಡಬೇಕು ಎಂದು ಬೀದರ್ ಜೆಸ್ಕಾಂ ಎಸ್ಇ ಅವರಿಗೆ ರೈತ ಪ್ರಮುಖರು ಮನವಿ ಪತ್ರ ನೀಡಿ ಒತ್ತಾಯಿಸಿದ್ದಾರೆ. ಹುಲಸೂರು ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳ ಹೊಲ ಗದ್ದೆಗಳಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಪಂಪ್ಸೆಟ್ ಇದ್ದು, ಇಲ್ಲಿನ ಜನರು ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಸಕಾಲಕ್ಕೆ ವಿದ್ಯುತ್ ಇಲ್ಲದೆ ತೆರೆದ ಬಾವಿ ಹಾಗೂ ಕೊಳೆ ಬಾವಿಗಳಲ್ಲಿ ನೀರು ಇದ್ದರೂ ಸಹ ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ಏನೂ ಪ್ರಯೋಜನ ಇಲ್ಲದಂತಾಗಿದೆ ಎಂದು ರೈತ ಪ್ರಮುಖರು ಜೆಸ್ಕಾಂ ಅಧಿಕಾರಿಗಳ ಮುಂದೆ ತಮ್ಮ ಗೋಳು ತೋಡಿಕೊಂಡಿದ್ದಾರೆ. ಹೊಲಗದ್ದೆಗಳಲ್ಲಿ ವಿದ್ಯುತ್ ಕಂಬಗಳು ಬಾಗಿ ಅದರ ತಂತಿ ಜ್ಯೋತಿ ಬಿದ್ದು ಕೈಗೆ ತಾಕುವಂತಾಗಿವೆ. ರೈತರು ಭಯಭೀತರಾಗಿ ಹೊಲದಲ್ಲಿನ ಕೆಲಸ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ನಾವು ಸಾಕಷ್ಟು ಸಾರಿ ಮನವಿ ಪತ್ರ ಸಲ್ಲಿಸಿದರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಈಗಲಾದರೂ ವಿದ್ಯುತ್ ಕಂಬ ಹಾಗೂ ಜೊತ ಬಿದ್ದ ತಂತಿ ಸರಿಪಡಿಸಬೇಕು ಎಂದು ಪಿಕೆಪಿಎಸ್ ಸಹಕಾರ ಸಂಘದ ನಿರ್ದೇಶಕರಾದ ಭಾಗವತ ಜಾನಬಾ, ಪ್ರವೀಣ ಕಾಡಾದಿ, ಬಸವರಾಜ್ ಚೌರೆ ಸೇರಿದಂತೆ ರೈತ ಪ್ರಮುಖರು ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಪಂ ಮಾಜಿ ಸದಸ್ಯ ಸುಧೀರ ಕಾಡಾದಿ ಮಾತನಾಡಿ, ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಮುಗ್ಧ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ, ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿ ಮಾಡಿದರು. ರೈತರು ನೀಡಿರುವ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ್ದ ಬೀದರ್ ಜೆಸ್ಕಾಂ ಇಲಾಖೆ ಎಸ್ಇ ವೀರಭದ್ರಪ್ಪ ಮಾತನಾಡಿ, ಹುಲಸೂರು ಪಟ್ಟಣದಲ್ಲಿ ಜೆಸ್ಕಾಂ ಉಪ ವಿಭಾಗ ಕಚೇರಿ ಪ್ರಾರಂಭಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ರೈತರ ಪಂಪ್ ಸೆಟ್ಗಳಿಗೆ ತೊಂದರೆಯಾಗದಂತೆ ವಿದ್ಯುತ್ ಸರಬರಾಜು ಮಾಡಲು ಅಗತ್ಯ ಕ್ರಮ ಕೈಗೊಂಡು ಕೆಲ ಲೈನ್ ಮೆನ್ಗಳನ್ನು ನಿಯೋಜನೆ ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಹುಮನಾಬಾದ್ ಜೆಸ್ಕಾಂ ಎಇ ಗುರುಶಾಂತ ವಾರದ್, ಬಸವಕಲ್ಯಾಣ ಎಇ ಗಣಪತಿ ಮೈನಾಳೆ, ಎಇ ವೀರೇಶ್, ಜೆಇ ಗಣಪತಿ ಪೂಜಾರಿ ಉಪಸ್ಥಿತರಿದ್ದರು. ಪಿಕೆಪಿಎಸ್ ಸಹಕಾರ ಸಂಘದ ಅಧ್ಯಕ್ಷ ಎಂಜಿ ರಾಜೋಳೆ, ನಿರ್ದೇಶಕರಾದ ಭಾಗವತ ಜಾನಬಾ, ಬಸವರಾಜ ಚೌರೆ, ಪ್ರವೀಣ ಕಾಡಾದಿ, ಸಂಗಪ್ಪ ಮಂಗಾ, ಪ್ರಮುಖರಾದ ರೂಪಾವತಿ ಜಾದವ, ಸೋಮನಾಥ ನಂದಗೆ, ವೀರಪ್ಪ ಚೌರೆ, ನಟರಾಜ್ ಆದೇಪ್ಪ, ಸುನಿಲ್ ಭುಜಂಗೆ, ಮಡೋಳಪ್ಪ ಖಪ್ಲೆ, ಬಸವರಾಜ ಆದೇಪ್ಪ, ಕಾಶಿನಾಥ ಪಾಟೀಲ್ ಮಾಚನಾಳ, ಧೂಳಪ್ಪ ಬಿರಾದಾರ, ಅಶೋಕ್ ಕಾಡಾದಿ, ಹೈದರ್ ಕೋತವಾಲ್ ಸೇರಿದಂತೆ ಅನೇಕರು ಹಾಜರಿದ್ದರು.
ನಾನೇ ಹೇಳ್ತೀನಿ, ನನ್ನದೇ ಒಂದು ಇನ್ಫ್ಲೂಯೆನ್ಸ್ ತಗೊಂಡು, ನನ್ನದೇ ಒಂದು ಅಪ್ಲಿಕೇಶನ್ ತಗೊಂಡು, ನಾನೇ ಮುಂದೆ ಹೋಗಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ನಾನೇ ರಿಲೀವ್ ಮಾಡಿದೆ ಅನ್ಕೊಳ್ಳಿ. ಗೊತ್ತಿಲ್ಲ ಎಕ್ಸ್ ವೈ ಜೆಡ್ ಯಾರ್ದು ಹೇಳೋದು ಬೇಡ, ನಾನೇ ನನ್ನ ಮೇಲೆ ತಗೋತೀನಿ. ಈಗ ನಾ ಮಾಡಿ ಅವ್ರು ಏನು, ಅವ್ರದ್ದು ಏನು ಸಮಸ್ಯೆ ಐತೆ ಅಂತಂದ್ರೆ, ಸರ್ ನಮ್ಮ ತಾಯಿ ಅಲ್ಲಿದ್ದಾರ, ನಮ್ಮ ಹೆಂಡತಿ ಅಲ್ಲಿದ್ದಾರ, ಮಕ್ಕಳು ಅಲ್ಲಿದ್ದಾರ.
ಹೊಂದಿದವ್ರು ಇರ್ತಾರ. ರೈತರಿಗೆ ಏನೋ ಒಂದಿಷ್ಟು ಬೆಳೆ ಬೆಳ್ಕೊಂಡ್ರು ಒಂದು ಎರಡು ಟೈಮಲ್ಲಿ ಏನಂತಂದ್ರ ಆ ಕರೆಂಟ್ ಇದ್ದಂಥ ಟೈಮ್ನಲ್ಲಿ ಸ್ವಲ್ಪ ನೀರು ಕೊಟ್ಟು, ಆ ನೀರು ಕೊಟ್ಟಾಗ ಏನಂತಂದ್ರ ಪದೇ ಪದೇ ಟ್ರಿಪ್ ಆಗೋದು, ಲೈಟ್ ಹೋಗೋದಾಗ ರೈತರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾವೆ. ಅದ್ರದ್ದು ಯಾಕೆ ಈ ಸಮಸ್ಯೆ ನಂಗೆ ಕೂಡ ಗೊತ್ತಿದೆ ಅಂತಂದ್ರೆ, ನಾನು ಸುಮಾರು ಒಂದು 8 ವರ್ಷ ಏನಂತಂದ್ರೆ ಗುಲ್ಬರ್ಗಾದಲ್ಲಿ ಇದ್ದಾಗ ನಮ್ಮ ಎಂ.ಎಂ. ಕಡಾದಿ ಅವ್ರು ಕೂಡ ಏನಂತಂದ್ರೆ ಕೆವಿ ಡಿಪಾರ್ಟ್ಮೆಂಟ್ದಲ್ಲಿದ್ದರು ಮತ್ತು ನಾಗನಾಥ್ ಭೈರಪ್ಪ ಅಂತ ಅವ್ರು ಕೂಡ ಏನಂದ್ರೆ ನಮ್ಮ ಮಾಮವರು ಕೆವಿ ಡಿಪಾರ್ಟ್ಮೆಂಟ್ದಲ್ಲಿ ಏನಂತಂದ್ರೆ ಕೆಲಸ ಮಾಡ್ತಾ ಇದ್ದರು. ಅವಾಗ ನಾವು ಚಿಕ್ಕನ
ಸರ್, ನೀವು ಹೋಗ್ರಿ ಅಲ್ಲಿ.